ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಕಲಾರಂಗ ಟಿವಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಾನು ಪ್ರತಿ ಬಾರಿ ಬಂದಾಗೆಲ್ಲ ಒಂದು ಸಿನಿಮಾದ ಶೂಟಿಂಗ್ ಸ್ಪಾಟ್ನ ತೋರಿಸ್ತಾ ಇದ್ದೆ. ಆದರೆ ಈಗ ಹಳೇ ಒಂದು ಸಿನಿಮಾ, ಅಂದರೆ ಹಳೆ ಸಿನಿಮಾಗಳು ಆಗಿದ್ದಾವೆ, ಆದರೆ ನನ್ನ ಫೇವ್ರೇಟ್ ಅಂತ 24 ಮಾರ್ಚ್ 2017ರಲ್ಲಿ ತೆರೆ ಕಂಡಂಥ ಒಂದು ಸಿನಿಮಾ, ವಿಜಯ್ ಕಿರಗಂದೂರ್ ಒಂಬಾಳೆ ಫಿಲಮ್ಸ್ ರವರ. ಅದರಲ್ಲಿ ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ Puneetrajkumar ಸರ್ ಅಭಿನಯಿಸಿರ್ತಾರೆ. ಮಾರ್ಚ್ 24, 2017ರಲ್ಲಿ ತೆರೆ ಕಂಡಂಥ ಒಂದು ಅದ್ಭುತವಾದ ಚಲನಚಿತ್ರ, ಇಡೀ ಫ್ಯಾಮಿಲಿ ಎಲ್ಲ ಕೂತು ನೋಡುವಂಥ ಒಂದು ಸಿನಿಮಾ. ನಾನು ಯಾವುದೇ ಶೂಟಿಂಗ್ ಸ್ಪಾಟ್ಗೆ ಹೋದ್ರೂ ತುಂಬ ಖುಷಿಯಿಂದ ಆ ಒಂದು ವಿಡಿಯೋನ ಮಾಡ್ತಿದ್ವಿ. ಆದರೆ ಈ ಒಂದು ಶೂಟಿಂಗ್ ಸ್ಪಾಟಲ್ಲಿ ಆ ಖುಷಿ ಜೊತೆಗೆ ಒಂದು ನೆನಪುಗಳು, ಒಂದು ಸ್ವಲ್ಪ ನೋವು ಕೂಡ ಉಂಟಾಯಿತು. ಯಾಕಂದರೆ ನಮ್ಮ Appu ಸರ್ ಇವತ್ತು ಇಲ್ಲ, ಅವರ ನೆನಪುಗಳು ಮಾತ್ರ ಇದೆ. ಹಾಗಾಗಿ ಆ ನೆನಪುಗಳನ್ನೇ ಮರುಗಳಿಸೋಕ್ಕೆ ಅಂತ ನಾನು ಬಂದಿದ್ದೀನಿ.
ನೀನೇ ರಾಜಕುಮಾರ.
ರಾಜಕುಮಾರ ಸಿನಿಮಾದ ಒಂದು ಶೂಟಿಂಗ್ ಈ ಒಂದು ಲೊಕೇಶನ್ ಆಗಿತ್ತು. ಅದು ಎಲ್ಲೆಲ್ಲಾಗಿದೆ, ಯಾವ ಕಡೆ ಆಗಿದೆ, ಅವರು ಯಾವ ಕಡೆ ಹೋದ್ರು, Appu ಸರ್ ಯಾವ ಜಾಗದಲ್ಲಿ ಜಾಸ್ತಿ ಓಡಾಡಿದ್ರು, ಅದನ್ನೆಲ್ಲ ನಿಮಗೆ ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡ್ತೀನಿ. ಒಳಗಡೆ ಎಲ್ಲ ಆಗಲ್ಲ, ಹೊರಭಾಗದೆಲ್ಲ ತೋರಿಸ್ತೀನಿ. ಆದರೆ ನನಗೆ ಗೊತ್ತಿರ್ತಕ್ಕಂಥ ಒಂದು ಮಾಹಿತಿನ ತಿಳಿಸಿ ಫ್ರೇಮ್ನ ಮ್ಯಾಚ್ ಮಾಡ್ತೀನಿ. ನೋಡಿ ವೀಕ್ಷಕರೇ, ಇದೇ ಆ ಒಂದು ಪ್ಯಾಲೇಸು, ಅಲೋಕಪ್ಯಾಲೇಸ್ ಅಂತ. ಈಗ ಒಳಗಡೆ ಹೋಗಿ ಫ್ರೇಮ್ ಮ್ಯಾಚ್ ಮಾಡೋಣ. ನೋಡಿ, ಇದು ಮುಂಭಾಗ ಎಂಟ್ರೆನ್ಸ್ ವೀಕ್ಷಕರೇ, ಹೋಗ್ತಕ್ಕಂಥದ್ದು. ಈ ಕಡೆಯಿಂದ ಬ್ರಿಡ್ಜು ಆ ಕಡೆಗೂ ಇದೆ, ಮತ್ತೆ ಈ ಕಡೆಯಿಂದ ರೈಟ್ ಸೈಡ್ಗೂ ಇದೆ, ಮಧ್ಯದಲ್ಲಿ ಇದೆ. ಈ ಕಡೆ ಹೋದ್ರು ಇಲ್ಲೋ ರೂಮ್ಗಳೆಲ್ಲ ನಿಮಗೆ ಸಿಗುತ್ತೆ ವೀಕ್ಷಕರೇ. ಆವಾಗ ರಾಜಕುಮಾರ ಮೂವಿನಲ್ಲಿ ಸ್ವಲ್ಪ ಆಲ್ಟ್ರ್ ಮಾಡಿರ್ತಾರೆ, ಈ ಕಡೆ ಇಟ್ಟಿಗೆದೆಲ್ಲ ಹಾಕಿ.
ಮತ್ತೆ ಕಂಬಗಳು, ಇದನ್ನೆಲ್ಲ ಆರ್ಟ್ ಡಿಪಾರ್ಟ್ಮೆಂಟ್ ಅವ್ರು ಮಾಡಿರ್ತಾರೆ. ಇವಾಗ ಈಗ ನ್ಯಾಚುರಲ್ ಆಗಿರೋದು ಈ ರೀತಿ ನೋಡಿ. ಇದೆಲ್ಲ ಮುಂದ್ಗಡೆ ರೋಡು, ಇದೆಲ್ಲ ಅವರು ಆರ್ಟ್ ಡಿಪಾರ್ಟ್ಮೆಂಟ್ ಅವರು ಸಿನಿಮಾಗೆ ಮಾಡಿರ್ತಕ್ಕಂಥದ್ದು. ಬಟ್ ರಿಯಲ್ ಆಗಿರ್ತಕ್ಕಂಥದ್ದು ಹೀಗೆ ನೋಡಿ. Appu ಸರ್ ಹೋಗ್ತಾ ಇರ್ತಕ್ಕಂಥದ್ದು, ಅವರು ಬಾಲ್ಯದ ನೆನಪನ್ನ ಮಾಡ್ಕೊಂಡಕ್ಕಂಥದ ಒಂದು ದೃಶ್ಯಗಳು. ಆ ಒಂದು ಸಿನಿಮಾದಲ್ಲಿ Appu ಸರ್ ಆಶ್ರಮ ಈ ಒಂದು ಅಲೋಕಪ್ಯಾಲೇಸ್ ಆಗಿರುತ್ತೆ ವೀಕ್ಷಕರೇ.
ಹಾಗೆ ಇಲ್ಲೊಂದು ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ ವೀಕ್ಷಕರೇ. ಚಿಕ್ಕಣ್ಣ ಅವ್ರ ಎಮ್ಮೆ ಕಟ್ಟಾಕ್ತಿರ್ತಾರೆ. ಏ ಚಿಕ್ಕಣ್ಣ, ಏನೋ ಇದು ಹುಚ್ಚಾಟ, ಹಾಲ್ ಕರೆಯವಳು ಹನಿಮೂನ್ಗೆ ಹೋಗಿದ್ದಾಳೆ, ಹಾಲ್ ಕರೆಯವ್ರು ಯಾರು ಇಲ್ಲ ಅಂತ ನಾನು ಎಮ್ಮೆನೇ ಕರ್ಕೊ ಬಂದ್ಬಿಟ್ಟೆ, ಬೇಗ ಕಾಫಿ ರೆಡಿ ಮಾಡೋ. ಏ ಬೇಗ ಅಂತ ಬೇಗ ಡಿಕಾಕ್ಷನ್ ಕುಡಿಸ್ಬಿಟ್ರೆ ಏನು ಡೈರೆಕ್ಟಾಗಿ ಕಾಫಿನ ಕೊಟ್ಬಿಡುತ್ತೆ ಇದು ಅಂತ ಹೇಳ್ಬಿಟ್ಟು ಚಿಕ್ಕಣ್ಣ ಅವರು ಎಮ್ಮೆ ಕಟ್ಟಾಕ್ತಾ ಇರ್ತಕ್ಕಂಥ ಒಂದು ದೃಶ್ಯ ಇದೇ ಜಾಗದಲ್ಲಾಗಿದ್ದು, ಅಚ್ಯುತ್ ಕುಮಾರ್ ಅವರು ಇದೇ ಮೆಟ್ಟಿಲುಗಳ ಮೇಲೆ ಮೇಲ್ಗಡೆ ಹೋಗ್ತಾ ಇರ್ತಕ್ಕಂಥದ್ದು. ಹಾಗೆ ಒಂದೆರಡು ಫೈಟ್ ಸೀನು ಕೂಡ ಇದೇ ಜಾಗದಲ್ಲಾಗಿರ್ತಕ್ಕಂಥದ್ದು. ವೇದ ಮೂವಿನಲ್ಲೂ ಕೊನೆ ಕ್ಲೈಮ್ಯಾಕ್ಸ್ ಇಲ್ಲೇ ಆಗಿರೋದು, ನವಗ್ರಹದಾಗಿದೆ.
ಒಂದು ಪ್ಯಾಲೇಸ್ನ ನೋಡ್ಕೊಂಡು ಬರೋಣ ಬನ್ನಿ, ಅಲೋಕಪ್ಯಾಲೇಸ್.
ನೋಡಿ ವೀಕ್ಷಕರೇ, ಎಷ್ಟು ವಿಸ್ತೀರ್ಣವಾಗಿ ವಿಶಾಲವಾಗಿ ತುಂಬಾ ಚೆನ್ನಾಗಿದೆ ಅಂತಂದ್ರೆ ಈ ಒಂದು ಅರಮನೆ. ನಾನ್ ಕೇಳಿರೋ ಹಾಗೆ ಮೊದಲು ರಾಜರು ಬೇಟೆಗಂತ ಬಂದಾಗ ವಿಶ್ರಾಂತಿ ಪಡಿಲಿಕ್ಕೆ ಈ ಒಂದು ಅಲೋಕ ಪ್ಯಾಲೇಸ್ನ ಕಟ್ಸಿರೋದು ಅಂತ ನನಗೆ ಹೇಳಿರೋದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದ್ರ ಬಗ್ಗೆ ಕನ್ಫರ್ಮ್ ಆಗಿ ನನಗೆ ಗೊತ್ತಿಲ್ಲ. ಒಳಗಡೆ ಹೋಗಿ ನೋಡೋಣ ಬನ್ನಿ. ಹೊರಭಾಗನೇ ಎಷ್ಟೊಂದು ದೊಡ್ಡದಾಗಿದೆ, ಒಳಗಡೆ ಎಷ್ಟು ರೂಮ್ಗಳಿದೆ, ಏನೇನಿದೆ ಅದನ್ನ ನೋಡೋಣ. ಶೂಟಿಂಗ್ ಇದ್ದಾಗ ಮಾತ್ರ ಈ ಒಂದು ಪ್ಯಾಲೇಸ್ ಓಪನ್ ಇರುತ್ತೆ, ಇಲ್ಲ ಅಂತಂದ್ರೆ ಕ್ಲೋಸ್ ಇರುತ್ತೆ. ಯಾಕಂದ್ರೆ ಯಾರು ಹೊರಗಡೆಯಿಂದ ಅಲೋ ಇಲ್ಲ. ಹೊರಗಡೆ ಮಾತ್ರ ನೋಡ್ಕೊಂಡು ಹೋಗ್ಬೋದು, ಬಟ್ ಒಳಗಡೆಗೆಲ್ಲ ಅಲೋ ಇರಲ್ಲ. ಎಲ್ಲ ಕಡೆನೂ ಬೀಗ ಹಾಕಿರ್ತಾರೆ. ಈಗ ಒಳಗಡೆ ಹೋಗೋಣ ಬನ್ನಿ. ಏನೋ ಒಂಥರ ಬ್ರಿಡ್ಜ್ ಮೇಲ್ಗಡೆಯಿಂದ ನೋಡಿ, ಇಲ್ಲಿಂದ ಅಲ್ಲಿಗೆ ಕನೆಕ್ಟ್ ಆಗುತ್ತಲ್ಲ ಮೇನ್ ಎಂಟ್ರೆನ್ಸ್ಗೆ, ಅದೇ ಇದು. ಈ ಕಡೆ ನಾನು ತೋರಿಸ್ತಿರ್ತಕ್ಕಂಥದ್ದೆಲ್ಲ ರೂಮೇ. ಕತ್ಲೆ ಇತ್ತು ಒಳಗಡೆ, ನಾನು ಜಾಸ್ತಿ ಯಾಕೆ ರಿಸ್ಕ್ ತಗೊಳ್ಳೋದು ಅಂತ ಹೋಗಿಲ್ಲ. ಯಾ ಕಡೆ ಈ ಕಡೆ ಎಲ್ಲ ಕಡೆನೂ ರೂಮೇ. ನೋಡೋಣ ಬನ್ನಿ. ನೋಡಿ, ಹೀಗೆ ಬಂದ್ರೆ ಇದು ಫ್ರಂಟ್. ಹಿಂಗೆ ಕಿಟಕಿಲಿ ನೋಡಿದಾಗ ನಿಮ್ಗೆ ನೋಡಿ ಸ್ಟೆಪ್ಸ್ ಇದೆಲ್ಲ ಕಾಣ್ತಾ ಇದೆಯಲ್ಲ, ಮುಂದ್ಗಡೆ ಕನೆಕ್ಟ್ ಆಗುತ್ತೆ. ಇಲ್ಲಿಂದ ಬಂದ್ರೂ ಎಲ್ಲಿಗಾದ್ರೂ ಕನೆಕ್ಟ್ ಆಗುತ್ತೆ. ಅಷ್ಟು ಅದ್ಭುತವಾಗಿ ಪ್ಲಾನ್ ಮಾಡಿದ್ರೆ ಆಗಿನ ಇಂಜಿನಿಯರ್ಸು. ಈಗ ಕಟ್ಟೋ ಬ್ರಿಡ್ಜ್ಗಳೆಲ್ಲ ಬಿರುಕ್ಬಿಟ್ಟಿದೆ, ಅದ್ ಬಂದಿದೆ ಇದ್ ಬಂದಿದೆ, ಅದೇ ನ್ಯೂಸ್ ಇರುತ್ತೆ. ನೋಡಿ, ಹಿಂಗ್ ಬಂದ್ರೆ ಫ್ರಂಟ್ಗೆ ಇದು ಕನೆಕ್ಟ್ ಆಗುತ್ತೆ ವೀಕ್ಷಕರೇ. ಇಲ್ಲಿಗೆ ಕನೆಕ್ಟ್ ಆಗುತ್ತೆ ಈ ಒಂದು ಬಾಗಿಲಿಗೆ. ಆ ಕಡೆಯಿಂದನೂ ಬರುತ್ತೆ, ಈ ಕಡೆಯಿಂದನೂ ಬರುತ್ತೆ. ಒಂದು ಫೈಟ್ ಸೀನಲ್ಲಿ ರೌಡಿಯವರು ಇದೇ ಮೆಟ್ಲ ಮೇಲೆ Appu ಸರ್ ಹೊಡೆದಾಗ ಬೀಳ್ತಾ ಇರ್ತಕ್ಕಂಥದ್ದು. ಹಾಗೆ ಈ ಒಂದು ಕಂಬದ ಹತ್ರ ಅಚ್ಯುತ್ ಕುಮಾರ್ ಅವರು ನಿಂತಿರ್ತಾರೆ. ಆಗ Appu ಸರ್ ಬಂದು, ಇಷ್ಟೆಲ್ಲ ಪ್ರಾಬ್ಲಮ್ ಇದ್ರು ನನ್ಗೆ ಕೇಳಲಿಲ್ಲ ಕೃಷ್ಣ, ನಾನು ಸತ್ತೋಗ್ಬಿಟ್ಟೆ ಅನ್ಕೊಂಡ ಅಂತ ಹೇಳ್ತಾ ಇರ್ತಕ್ಕಂಥದ್ದು.
ಇಷ್ಟೆಲ್ಲ ಪ್ರಾಬ್ಲಮ್ ಇದ್ರು ನನ್ಗೆ ಹೇಳಿಲ್ಲ ಕೃಷ್ಣ, ನಾನು ಸತ್ತೋಗ್ಬಿಟ್ಟೆ ಅನ್ಕೊಂಡ.
ಆ ಒಂದು ವರ್ಡು ಸತ್ತೋಗ್ಬಿಟ್ಟೆ ಅಂತ ಅನ್ನೋದು ಕೇಳಿದ್ರೆ ಒಂಥರ ಬೇಜಾರಾಗುತ್ತೆ. ಒಳಗಡೆ ಇನ್ನೂ ಬೇರೆ ಫ್ರೇಮ್ಗಳನ್ನ ನೋಡೋಣ. ಈಗ ಹೊರಭಾಗ ಒಳಗಡೆ ಎಲ್ಲ ನೋಡಿದ್ರ ವೀಕ್ಷಕರೇ, ಅಷ್ಟೊಂದು ಡೀಪ್ ಆಗಿ ನಾವು ಒಳಗಡೆ ಎಲ್ಲ ತೋರ್ಸೋಕ್ಕಾಗಲ್ಲ, ಯಾಕಂದ್ರೆ ಒಂದೊಂದಕ್ಕೆ ಅಲೋ ಇರಲ್ಲ, ಒಳಗಡೆ ಎಂಟ್ರಿನೇ ಇರಲ್ಲ, ಪರ್ಮಿಷನ್ ತಗೋಬೇಕು. ಇಲ್ಲಿ ಹೊರಭಾಗ ಆವಾಗಲೇ ನಾನು ಈ ಕಡೆಯಿಂದನೇ ಒಳಗಡೆ ಹೋಗಿದ್ದು. ಆದರೆ ಈಗ ಒಂದು ರೌಂಡ್ ಹೊರಭಾಗ ಏನೇನಿದೆ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ ಬನ್ನಿ. ಹಿಂಗೆ ಕಾಣುತ್ತೆ ಹೊರಗಡೆಯಿಂದ ನೋಡಿ, ಎಲ್ಲಿಂದ ಎಲ್ಲ ಕನೆಕ್ಟ್ ಆಗುತ್ತೆ. ಸೂಪರ್ ಆಗಂದ್ರೆ ಎಷ್ಟು ರೂಮ್ಗಳಿದೆ ಅಂತ ಕೌಂಟೇ ಮಾಡೋಕ್ಕಾಗಲ್ಲ, ಅಷ್ಟೊಂದು ರೂಮ್ಗಳಿದೆ. ಇದೆಲ್ಲ ಮೇಲ್ಗಡೆ ಬ್ರಿಡ್ಜ್ ನಡ್ಕೊಂಡು ಹೋಗ್ಬೋದು. ಎಷ್ಟು ಹಳೇದಾಗಿದೆ, ಮೇಂಟೈನ್ ಮಾಡಿದ್ರೆ ತುಂಬ ಅದ್ಭುತವಾಗಿರುತ್ತೆ. ಇದು ಮೇಂಟೈನ್ ಮಾಡೋರೇ ಇಲ್ಲ ವೀಕ್ಷಕರೇ. ಒಂದು ಅದರದ್ದು ಕ್ಲೀನ್ ಆಗಿರ್ಬೋದು, ಅದನ್ನ ನೋಡ್ಕೊಳ್ಳೋದು ಏನೂ ಇಲ್ಲ. ಫಸ್ಟು PW ಡಿಪಾರ್ಟ್ಮೆಂಟಲ್ಲಿ ಸೇರಿತ್ತಂತೆ, ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಸೇರಿದೆ ಈ ಒಂದು ಅಲೋಕ ಪ್ಯಾಲೇಸು. ಮೊದಲು ವಿಜಯ್ ಶಂಕರ್ ಸರ್ ಇದ್ದಾಗ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿತ್ತು, ಅದು ಬಿಟ್ಟರೆ ಮತ್ತೆ ಇದ್ರ ಕಡೆ ಯಾರು ಗಮನ ಹರಿಸಿಲ್ಲ. ಇದನ್ನ ಮ್ಯೂಸಿಯಂ ಮಾಡಬೇಕು ಅಂತ ಸ್ವಲ್ಪ ಮಾತುಗಳು ಕೇಳಿ ಬರ್ತಾ ಇತ್ತು, ಬಟ್ ಅದ್ರ ಬಗ್ಗೆನೂ ಯಾರು ತಲೆ ಕೆಡಿಸ್ಕೊಂಡಿಲ್ಲ. ಇದು ಮೆಟ್ಲು ಮೇಲ್ಗಡೆ ಹೋದ್ರೆ ಇದಕ್ಕೆಲ್ಲ ಟೆರಸ್ನೆಲ್ಲ ನೀವು ನೋಡ್ಬೋದು. ಬಟ್ ನಾನು ಹೋಗೋ ಪ್ರಯತ್ನ ಮಾಡಲಿಲ್ಲ, ಯಾಕಂದ್ರೆ ಸುಮ್ಮನೆ ಅದೆಲ್ಲ ಹಳೇದಾಗಿದೆ, ಮೆಟ್ಲುಗಳು ಇವು ಎಲ್ಲ ಹಳೇದಾಗಿದೆ, ಮೇಲ್ಗಡೆ ಹೋಗಿ ಯಾಕೆ ಅವೆಲ್ಲ ತೊಂದರೆ ಅಂತ ಹೋಗಲಿಲ್ಲ. ಜಸ್ಟ್ ಫ್ರೇಮ್ ಮ್ಯಾಚ್ ಮಾಡಲಿಕ್ಕೆ ಅಂತ ಬಂದಿದ್ದು. ಇಲ್ಲಿ ನಮ್ಮ ಒಂದು ಸಿನಿಮಾದ ಶೂಟಿಂಗ್ ನಡೀತಾ ಇತ್ತು. ಯಾವ ಸಿನಿಮಾ ಏನು ಅಂತ ಈಗಲೇ ಹೇಳಲ್ಲ. ನೋಡಿ, ಇಲ್ಲಿಂದ ಬಂದರೆ ಇದೆಲ್ಲ ಅಲೋಕ ಪ್ಯಾಲೇಸ್. ಎಷ್ಟು ಕಂಬಗಳು ಇವೆಲ್ಲ ಎಷ್ಟು ಗಟ್ಟಿಮುಟ್ಟಾಗಿದೆ ಅಂತಂದರೆ, ಇಷ್ಟೆಲ್ಲ ರಾಜರುಗಳು ಕಟ್ಟಿಸಿದಂಥ ಒಂದು ಪ್ಯಾಲೇಸ್ನ ಎಷ್ಟು ಮೇಂಟೈನ್ ಮಾಡಿದ್ರೆ ಇನ್ನೂ ಎಷ್ಟು ಅದ್ಭುತವಾಗಿರುತ್ತೆ. ಬರೋರೆಲ್ಲ ಈ ಒಂದು ಪ್ಯಾಲೇಸ್ನ ಪ್ಲೇಸಸ್ನ ನೋಡಕ್ಕೆ ಬರ್ಬೋದು. ತುಂಬ ಅಂದರೂ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಒಂದೇ ರೀತಿ ಇದೆ ಕಂಬಗಳು ಅದು ಎಲ್ಲ. ತುಂಬ ಸಿನಿಮಾಗಳಲ್ಲಿ ಈ ಒಂದು ಅಲೋಕ ಪ್ಯಾಲೇಸ್ನಲ್ಲಿ ಶೂಟಿಂಗ್ ಆಗಿದೆ. ನನಗೆ ಗೊತ್ತಿರೋ ಹಾಗೆ ನವಗ್ರಹ ಅದರಲ್ಲಿ ಪ್ಲ್ಯಾನಿಂಗ್ ಮಾಡ್ತಕ್ಕಂಥದ್ದು, ಅಂದರೆ ಅಂಬಾರಿ ಕದಿಲಿಕ್ಕೆ ಪ್ಲ್ಯಾನಿಂಗ್ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೆ ವೇದ ಸಿನಿಮಾದಲ್ಲಿ ಕೊನೆ ಕ್ಲೈಮ್ಯಾಕ್ಸು ಫೈಟ್ ಸೀನು, ಮತ್ತು ದರ್ಶನ್ ಸರ್ದು ಇನ್ನೊಂದು ಬೃಂದಾವನಲ್ಲೂ ಫಸ್ಟ್ ಫೈಟ್ ಸೀನು ಅದು ತುಂಬ ಮೂವಿಗಳಲ್ಲಾಗಿದೆ. ನಾನು ಕೆಲವೊಂದು ಬಿಟ್ಟಿದ್ದೀನಿ. ನೀವು ನೋಡ್ತಾ ಇರೋ ವೀಕ್ಷಕರಲ್ಲಿ ಯಾರಿಗಾದ್ರೂ ಈ ಒಂದು ಪ್ಯಾಲೇಸ್ಲಿ ಈ ಒಂದು ಮೂವಿನೂ ಶೂಟಿಂಗ್ ಆಗಿದೆ ಅಂತ ಅನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ವೀಕ್ಷಕರೇ. ಹಾಗೆ ಈ ಒಂದು ಪ್ಯಾಲೇಸ್ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡಿ. ನಾನು ಆಲ್ಮೋಸ್ಟು ಶೂಟಿಂಗ್ ಸ್ಪಾಟ್ಗಳನ್ನೇ ತೋರಿಸ್ತಾ ಇರ್ತಕ್ಕಂಥದ್ದು, ಜೊತೆಗೆ ಈ ಒಂದು ಅಲೋಕ ಪ್ಯಾಲೇಸ್ನು ನೀಟಾಗೆಲ್ಲ ತೋರಿಸ್ತಿದ್ದೀನಿ. ಯಾಕಂದರೆ ನಮ್ಮ ಮೈಸೂರು ಸಾಂಸ್ಕೃತಿಕ ನಗರ, ಅಲ್ಲಿ ಇರ್ತಕ್ಕಂಥದ್ದು ನಮಗೆ ತುಂಬ ಅಂದ್ರೆ ತುಂಬ ಖುಷಿ. ಒಂದು ರೌಂಡ್ ಬಂದರೆ ಪುನಃ ಅಲ್ಲಿಗೆನೆ ಕನೆಕ್ಟ್ ಆಗುತ್ತೆ, ನಿಮ್ಗೆ ಅದನ್ನು ತೋರಿಸ್ತೀನಿ. ಇಲ್ಲಿ ಹಾಸ್ಟೆಲ್ಲು ಇರ್ತಂತೆ, ಮತ್ತು ಬಿದಿರುವನ ಇದೆ ಮುಂದೆ ನೋಡಿ. ಇಲ್ಲಿಂದ ಹೋದ್ರು ಆ ಕಡೆಯಿಂದ ನಾನು ಸ್ಟಾರ್ಟಿಂಗ್ ಎಂಟ್ರಿ ಕೊಟ್ಟನಲ್ಲ, ಅಲ್ಲಿಗೆ ಕನೆಕ್ಟ್ ಆಗುತ್ತೆ. ಈ ಕಡೆಯಿಂದ ಹೋದ್ರು ಇದು ಎಂಟ್ರೆನ್ಸು. ಹಾಗೆ ನೋಡಿ ವೀಕ್ಷಕರೇ, ಕೊನೆ ಕ್ಲೈಮ್ಯಾಕ್ಸ್ನಲ್ಲಿ ಎಲ್ಲರೂ ಆಶ್ರಮದಿಂದ ತಮ್ಮ ತಂದೆ ತಾಯಿಗಳನ್ನ ಮನೆ ಕರ್ಕೊ ಹೋಗ್ತಾ ಇರ್ತಕ್ಕಂಥ ಒಂದು ದೃಶ್ಯ ಆಗೋದು ಇದೇ ಒಂದು ಆ್ಯಂಗಲ್ನಲ್ಲೇ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಕಾರ್ಗಳೆಲ್ಲ ಹೋಗ್ತಾ ಇರ್ತಕ್ಕಂಥದ್ದು, ಅವ್ರವ್ರ ತಂದೆ ತಾಯಿಗಳನ್ನ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ದೃಶ್ಯ ಕೂಡ ಈ ಒಂದು ಆ್ಯಂಗಲ್ನಲ್ಲೇ ಶೂಟ್ ಆಗುತ್ತೆ. ಇದಿಷ್ಟು ಅಲೋಕಪ್ಯಾಲೇಸ್. ಇಲ್ಲಿ ಒಳಭಾಗ ನೋಡಿ, ಡೋರ್ಗಳೆಲ್ಲ ಮುರಿದು ಹೋಗಿದೆ ಸ್ವಲ್ಪ. ಇದು ಮೇಲ್ಗಡೆ ರಾಜ್ಕುಮಾರ ಸಿನಿಮಾದಲ್ಲಿ ಇರುತ್ತಲ್ಲ ಅದಾಗೆ ಇದೆ, ಕ್ಲೋಸ್ ಮಾಡಿದ್ದಾರೆ. ಅವರವರ ಒಂದು ಸಿನಿಮಾಗೆ ಹೇಗ್ ಬೇಕೋ ಹಾಗೆ ಈ ಒಂದು ಪ್ಯಾಲೇಸ್ನ ಬಣ್ಣಗಳಾಗಿರ್ಬೋದು, ಪೇಂಟಿಂಗ್ಸ್ದು, ಮತ್ತೆ ಏನೇನು ಪೀಠೋಪಕರಣಗಳು ಬೇಕು ಇದನ್ನೆಲ್ಲ ಚೇಂಜ್ ಮಾಡ್ಕೋತಾ ಇರ್ತಾರೆ. ಇದೆಲ್ಲ ಲೈಟಿಂಗ್ಸ್ದು, ಒಳಗಡೆ ಒಂದು ಡೈನಿಂಗ್ ಟೇಬಲ್ ಆಗಿರ್ಬೋದು, ಇದೆಲ್ಲ ಇಷ್ಟು ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿದೆ ಅಂತಂದರೆ ಇದನ್ನೆಲ್ಲ ನೀಟಾಗಿ ಯಾವುದಾದ್ರೂ ಒಂದು ಸರ್ಕಾರದವರು ಗಮನ ಹರಿಸಿ ನೋಡ್ಕೊಬಿಟ್ರೆ ತುಂಬ ಅದ್ಭುತವಾಗಿರುತ್ತೆ ವೀಕ್ಷಕರೇ. ನಮ್ಮ ಮೈಸೂರಿನಲ್ಲಿ ಒಂದು ಹೆಮ್ಮೆಯ ವಿಚಾರ ನೋಡಿ, ಎಷ್ಟು ಫಿಟ್ಟು ಹೈಟು ಮೇಲ್ಗಡೆನೆ ಎಷ್ಟೋ ಹೈಟ್ ಇದೆ.
ಹಾಗೆ ರಾಜ್ಕುಮಾರ ಸಿನಿಮಾದಲ್ಲಿ ಈ ಒಂದು ಜಾಗದಲ್ಲಿ ಇದ್ದಂಥ ಒಬ್ಬರು ಕಲಾವಿದರ ಜೊತೆ ಇದೇ ಜಾಗದಲ್ಲೇ ಫೋಟೋ ತೆಗೀಸಿ ಅವರ ಒಂದು ಅನುಭವನ ಕೇಳಿದೆ, ತುಂಬ ಖುಷಿಯಾಯಿತು. ಅಶೋಕ್ ಸರ್ ಅಂತ ರಾಜ್ಕುಮಾರ ಸಿನಿಮಾದಲ್ಲೂ ಇದ್ದರೆ ಈ ಒಂದು ಸಿನಿಮಾಗೂ ಬಂದಿದ್ದರು. ಹಾಗಾಗಿ ಅವ್ರ ಜೊತೆ ಇದೇ ಒಂದು ಪ್ಯಾಲೇಸ್ ಮುಂಭಾಗನೇ ಫೋಟೋ ತೆಗಿಸಿದ್ದೀನಿ. ಅದನ್ನು ಕೊನೆ ಕ್ಲೈಮ್ಯಾಕ್ಸಲ್ಲಿ ಹಾಕ್ತೀನಿ ನೋಡಿ, ಇಲ್ಲ ಈಗಲೇ ಹಾಕ್ತೀನಿ. ಅಂತೂ ಇಂತೂ ಮಧ್ಯರಾತ್ರಿ ಆಗೋಯ್ತು. ಇದು 12:30ರಲ್ಲಿ ಮಾಡ್ತಕ್ಕಂಥ ಒಂದು ವಿಡಿಯೋ. ಇದಿಷ್ಟು ರಾಜ್ಕುಮಾರ ಸಿನಿಮಾದ ಶೂಟಿಂಗ್ ಸ್ಪಾಟ್ ಹಾಗೂ ಅಲೋಕ ಪ್ಯಾಲೇಸ್ನ ವಿಡಿಯೋ ಆಗಿತ್ತು ವೀಕ್ಷಕರೇ. ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಒಂದಲ್ಲ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೇ ಆಗುತ್ತೆ, ನಿಮ್ಮ ಮನ್ಸು ಮುಟ್ಟೆ ಮುಟ್ಟುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all.